ಕಬ್ಬು ಬೆಳೆಗಾರರ ಸಂಘದ ಹೋರಾಟದ ಫಲ ಜೊತೆಗೆ ಪರೋಕ್ಷವಾಗಿ ಸಹಕಾರ ನೀಡಿದ ಶಾಸಕ ಡಿ. ರವಿಶಂಕರ್ ಬೆಂಬಲದಿಂದ ರಾಜ್ಯ ಸರ್ಕಾರ ಶ್ರೀರಾಮ ಸಹಕಾರ ಸಕ್ಕರೆ ಕಾರ್ಖಾನೆಯನ್ನು ನಿರಾಣಿ ಶುಗರ್ಸ್ಗೆ ಗುತ್ತಿಗೆ ನೀಡಿದೆ ಎಂದು ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ಉಪಾಧ್ಯಕ್ಷ ಅಂಕನಹಳ್ಳಿ ತಿಮ್ಮಪ್ಪ ಹರ್ಷ ವ್ಯಕ್ತಪಡಿಸಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ರೈತ ಮುಖಂಡರ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಾರ್ಖಾನೆ ಪ್ರಾರಂಭವಾಗುವುದರಿಂದ ರೈತರು ಕಬ್ಬನ್ನು 100ರಿಂದ 150 ಕಿಲೋಮೀಟರ್ ಸಾಗಣೆ ಮಾಡುವುದು ತಪ್ಪಿದಂತಾಗಿದೆ. ಇದು ರೈತರಿಗೆ ಸಹಕಾರಿಯಾಗಿದೆ. ಕೆಲವೇ ದಿನಗಳಲ್ಲಿ ಕಬ್ಬು ಅರೆಯುವುದನ್ನು ಆರಂಭಿಸುವುದಾಗಿ ನಿರಾಣಿ ಶುಗರ್ಸ್ನವರು ಭರವಸೆ ನೀಡಿದ್ದಾರೆ ಎಂದು ತಿಳಿಸಿದರು.
ಮುನಿಯೇಗೌಡರು ಅವ್ರು ಹಾಕಿದಂಥ ಒಂದು ಅಡಿಪಾಯ ಇವತ್ತು ನಮ್ಮ ಕಬ್ಬು ಬೆಳೆಗಾರರ ಸಂಘದ ಪದಾಧಿಕಾರಿಗಳು ಏನಿದ್ದಾರೆ ಅವರ ಒಂದು ಹೋರಾಟಕ್ಕೆ ನಮ್ಮ ಸಹಕಾರ ಶ್ರೀರಾಮ ಸಕ್ಕರೆ ಕಾರ್ಖಾನೆ 40 ವರ್ಷಕ್ಕೆ ನಿರಾಣಿ ಗ್ರೂಪ್ಸ್ ಅವರಿಗೆ ಅಗ್ರಿಮೆಂಟ್ ಆಗಿದೆ. ಮತ್ತು ರಾಜ್ಯ ಸರ್ಕಾರ ನಮ್ಮ ರೈತ ಒಂದು ಹೋರಾಟಕ್ಕೆ ಪರೋಕ್ಷವಾಗಿ ಮತ್ತು ನಮ್ಮ ಈ ಭಾಗದ ಶಾಸಕರಾದಂಥ ರವಿಶಂಕರು ಕೂಡ ಇವರು, ಮತ್ತು ಜಿಲ್ಲಾಡಳಿತದ ಅಧಿಕಾರಿಗಳು, ಜಿಲ್ಲಾ ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಕೂಡ ಇದಕ್ಕೆ ನಮ್ಮ ಶ್ರೀರಾಮ ಸಕ್ಕರೆ ಕಾರ್ಖಾನೆ ಅಗ್ರಿಮೆಂಟ್ ಆಗಲಿಕ್ಕೆ ಪರೋಕ್ಷವಾಗಿ ಮತ್ತು ನಮ್ಮ ರೈತರ ಒಂದು ಬೇಡಿಕೆಗೆ ಒಂದು ಬೆಂಬಲವನ್ನು ಕೊಟ್ಟಿದ್ದಾರೆ ಅವರು. ಹಾಗೆ ನಮ್ಮ ಮುಂದಿನ ದಿನಗಳಲ್ಲಿ ನಮ್ಮ ರೈತ ಬಾಂಧವರು, ಕಬ್ಬು ಬೆಳೆಗಾರರು ಏನವ್ರೆ ನಮ್ಮ ರೈತ ಬಾಂಧವರು, ಅವರು ಮುಂದಿನ ದಿನಗಳಲ್ಲಿ ಧೈರ್ಯವಾಗಿ ಕಬ್ಬನ್ನು ಅವರು ಬೆಳಿಬೋದು. ಮುಂದೆ ಹಿಂದೆ ಆಗ 100-150 ಕಿಲೋಮೀಟ್ರು ಸಾಗಿಸ್ತಿದ್ರು, ಅದೊಂದು ಸಮಸ್ಯೆ ಇತ್ತು. ಈಗ ಆ ಸಮಸ್ಯೆ ಇಲ್ಲ. ಇನ್ನು ಕೆಲವೇ ದಿನಗಳಲ್ಲಿ ನಮ್ಮ ಕಾರ್ಖಾನೆ ಪ್ರಾರಂಭ ಮಾಡ್ತೀವಿ ಅಂತ ನಿರಾಣಿ ಗ್ರೂಪ್ಸ್ ಅವರು ನಮಗೆ ಭರವಸೆ ಕೊಟ್ಟಿದ್ದಾರೆ. ನೀವು ಆರಾಮಾಗಿ ಕಬ್ಬನ್ನು ರೈತರು ಬೆಳೀಲಿ. 40 ವರ್ಷ ಅಗ್ರಿಮೆಂಟ್ ಆಗಿದೆ. ಅದರ ರಿಜಿಸ್ಟರ್ ಕಾಪಿ ಇದು. ಅದ್ರದ್ದು ಇವರಿಗೆ ವಿಜಯ್ ನಿರಾಣಿ ಅವರಿಗೆ, MD ಅವರಿಗೆ ಆಗಿರೋದು ಅದರ ರಿಜಿಸ್ಟರ್ ಕಾಪಿ ಇದು. ಅದಕ್ಕೆ ಇದನ್ನು ನಾನು ಹೇಳಲಿಕ್ಕೆ ಸಂಕ್ಷಿಪ್ತವಾಗಿ ನಾನು ಇಷ್ಟಪಡ್ತೀನಿ.
ಅಷ್ಟೇನಾ?
ಎರಡೆರಡು ಸರಿ ಅರ್ಜಿಯನ್ನು ಹಾಕ್ಕೊಂಡಿದ್ದಾರೆ ತತ್ಕಾಲ್ ಬೋರ್ಡ್ಗೆ. ಅವರು ತಕರಾರು ಅರ್ಜಿ ಇದು ಮಾಡಿಕೊಟ್ಟಿದ್ದಾರೆ ನಮ್ಮ ಸಂಘಕ್ಕೆ. ಇವ್ರು ಏನಂದರೆ ತಾಲೂಕು ಆಡಳಿತ ಒಂದು ಬೇಜವಾಬ್ದಾರಿತನದಿಂದವ ಎಷ್ಟೋ ಜನಕ್ಕೆ ತೊಂದರೆಗಳಾಗ್ತಾ ಇದ್ದಾವೆ ನಮ್ಮ ರೈತರುಗಳಿಗೆ. ಯಾವ ರೀತಿ ಸರಿಯಾದ ರೀತಿಯಲ್ಲಿ ನಮಗೆ ತತ್ಕಾಲ್ ಬೋರ್ಡ್ ಮಾಡಿಕೊಡ್ತಾ ಇಲ್ಲ. ರೈತ ಕೆಲಸ ಜಮೀನುಗಳಲ್ಲಿ ಕೆಲಸ ಮಾಡೋದು ಬಿಟ್ಬಿಟ್ಟು ಅವ್ರ ಕಚೇರಿಯೇ ಅಲೆಯೋದಾಗದೆ ನಮಗೆ. ಆ ಕಚೇರಿನೇ ಅಲಿತಾ ಕೂತ್ಕೊಂಡ್ರೆ ಭೂಮಿ ದುಡಿಯೋನು ಯಾರು? ರೈತನ ಬೆಳೆದ ಅನ್ನ ಹಾಕಾರ ಯಾರು? ನಾವು ವರ್ಷ ಪೂರ್ತಿ ನಾವು ಕಚೇರಿನ ಅಲಿತಾ ಕೂತ್ಕೊಂಡ್ರೆ ಅವನು ಹೊಟ್ಟೆ ನೋವುಗಳು ಎಷ್ಟು ಬೇಜಾನ್ ಹೊಟ್ಟೆ ನೋವುಗಳಿವೆ. ಅವನು ಆ ಜಮೀನು ಮುಖಾಂತರ ಮಾರಬೇಕು, ಇಲ್ಲ ಏನು ಮಾಡಬೇಕು ಬಗೆಹರಿಸ್ಕೋಬೇಕು. ನಾವು ಆ ಕಚೇರಿನ ಸುತ್ತಿ ಅಲಿತಾ ಇದ್ದರೆ ಮುಂದಿನ ದಿನಗಳಲ್ಲಿ ನಮ್ಮ ಸಮಸ್ಯೆ ಬಗೆಹರಿಸ್ತಾರೆ ಯಾರು? ಈ ಅಧಿಕಾರಿ ವರ್ಗದವರು ಈ ದುರ್ನಡತೆಯಿಂದವ ಇವ್ರು ಮಾಡ್ತಕ್ಕಂಥ ಒಂದು ಕೆಟ್ಟ ಕೆಲಸಗಳಿಂದವ ಸರಿಯಾದ ರೀತಿ ಒಂದು ತತ್ಕಾಲ್ ಬೋರ್ಡ್ ಮಾಡಿಕೊಡ್ತಾ ಇಲ್ಲ, ಒಂದು RTC ಸರಿಯಾಗಿ ಕೂರಿಸ್ತಾ ಇಲ್ಲ, ಒಂದು ಸರ್ವೆ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಸರಿಯಾಗಿ ಒಂದು ಸರ್ವೆ ಇದು ಮಾಡ್ತಾ ಇಲ್ಲ. 6-6 ತಿಂಗಳು ಆಲಿಸ್ತಾರೆ. ಮುಂದಿನ ದಿನಗಳಲ್ಲಿ ಸರಿಯಾದ ರೀತಿಯಲ್ಲಿ ತಾಲೂಕು ಆಡಳಿತ ಮತ್ತು ಸರ್ವೆ ಡಿಪಾರ್ಟ್ಮೆಂಟ್ ಕೆಲಸ ಸರಿಯಾದ ರೀತಿ ಮಾಡಿಲ್ಲ ಅಂದರೆ ಇದು ತಾಲೂಕು ಆಡಳಿತ ಮುತ್ತಿಗೆ ಕಾರ್ಯಕ್ರಮ ನಾವು ಹಮ್ಮಿಕೋಬೇಕಾಗ್ತದೆ. ಇಲ್ಲಿ ಮುಂದೆ ಎಚ್ಚರಿಕೆ ಕೊಟ್ಟು ನಮ್ಮ ದಂಡಾಧಿಕಾರಿಗಳು ಅವರಿಗೆ ಕ್ರಮ ವಹಿಸ್ಬೇಕು ಅಂತ ನಾನು ಹೇಳ್ತೀನಿ.